ನಾವೇ ಎಂಟರಿಂದ ಹತ್ತು ಜನ ಇದೀವಿ, ಒಂದ್ ಬೋಟಲ್ಲಿ ಒಂದ್ ಸ್ವಲ್ಪ ಜನ ಬೇಕು.
ಈಗ ಇನ್ನೊಂದು ಬೋಟ್ ಬಂತು, ಇದ್ರಲ್ಲಿ ಸೀಟ್ ಸಿಗುತ್ತಿಲ್ಲ ಗೊತ್ತಿಲ್ಲ. ಕೊನೆಗೂ ನಾವು ಹೋಗೋ ಬೋಟು ಬಂದಿದೆ. ಹ್ಞೂ, ಅಲ್ಲಿ ಹೋಗಿದ್ರೆ ನಾವು ಪಾಳೆ ಹೋಗ್ತಾ ಇರೋ ಸ್ಪೀಡ್ಗೆ ನೀರೆಲ್ಲ ಮುಖಕ್ಕೆ ಹೊಡಿತೈತೆ. ಇದೆ ನೋಡಿ ದೇವಸ್ಥಾನ, ಭೀಮನಕೊಲ್ಲಿ ಮಾದಪ್ಪನ ದೇವಸ್ಥಾನ ಇದೆ. ಸುಮಾರು ಸಮಯ ಇದ್ರ ಹ್ಞೂ ಅರ್ಗ್ನಲ್ಲಿ.
ಬೋಟ ಇರಲಿಲ್ಲ, ಅರ್ಲಂಬೆ ಬಂದೀನಿ. ತೆಪ್ಪ ಮೇಲೆ ಮೂರು ಮೂರು ಸೀಟ್.
ನಮ್ಮ ಕಡೆ ಜಾತ್ರೆಗೆ ಬಂದರೆ ಸ್ವೀಟ್ ತಗೊಳ್ದೆ ಯಾರು ವಾಪಸ್ ಮನೆಗೆ ಹೋಗಲ್ಲ ನೋಡಿ.
ಒಂದು ಕೆ ಜಿ ಬಾದ್ರಸ, ಒಂದು ಕೆ ಜಿ ಜಿಲೇಬಿ, ಒಂದು ಕೆ ಜಿ ಖಾರ.
ಹಾಂ ಹ್ಞೂ ಇವ್ನು ನೋಡಿ ಹೋಗ್ಬೇಕಾದ್ರೆ ಪ್ಯಾಂಟ್ ಇತ್ತು, ಈಗ ಚಡ್ಡಿಲ್ ಬರ್ತಾವನೆ. ಅವತಾರ ಪುರುಷ ಅಂತ ಇವನು ಕರಿಬೋದು. ಏಯ್ ತಾರೆ ಊಟ ಕೊಡಿ ಗೌಡ್ರೆ, ಊಟ ಕೊಡಿ ಗೌಡ್ರೆ.
ಎಲ್ಲ ಕಟ್ಕೊಬಿಟ್ರೆ ಆದಾಗ ಬಂದವ್ರಿಗೆ ಏನು ಅರ್ಥ ಅವ.
Hello guys, welcome back to Saga Stories YouTube channel.
Welcome back. Day two in Shirundi.
Yes, day two, actually day three, and welcome to Bheemanakolli ಜಾತ್ರೆ ಬ್ಲಾಗ್.
ನಾವೆಲ್ಲ ಈಗ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ,
ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ವಿ ಭೀಮನಕೊಲ್ಲಿ ಜಾತ್ರೆಗೆ ಹೋಗ್ತೀವಿ ಅಂತ. ಇಬ್ಬರು ಮೂರು ಜನ ಕಮೆಂಟ್ ಹಾಕಿದ್ರಿ ಭೀಮನಕೊಲ್ಲಿ ಜಾತ್ರೆಗೆ ಬನ್ನಿ ಅಂತ.
ಸೊ ನಾವು ಇವತ್ತು ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಾಳೆ ಮತ್ತೆ ನಾಳಿದ್ದು ಜೋರಂತೆ ಜಾತ್ರೆ. ಇವತ್ತಿಂದನೇ ಪೂಜೆ ಸ್ಟಾರ್ಟು. ಸೊ ನಾವು ಇವತ್ತು ಹೋಗ್ತಾ ಇದ್ದೀವಿ, ನಾಳೆ ನಾಳಿದ್ದು ಇರಲ್ಲ ಅಂತ.
ಫಸ್ಟ್ ಡೇನೇ ಹೋಗ್ತಾ ಇದ್ದೀವಿ. ಹಾಂ, ನಾಳೆ ನಾಳೆದಾಗಲ್ಲ ಅಂತ ಇವತ್ತೇ ಹೋಗ್ತಾ ಇದ್ದೀವಿ. ಸೊ ಹೆಂಗಿರುತ್ತೆ ಏನು ಭೀಮನಕೊಲ್ಲಿ ಜಾತ್ರೆ, ಸಕ್ಕತ್ತಾಗಿರುತ್ತೆ.
ಅಮೃತನ್ ಜೊತೆ ಜನ್ ಅಮೃತಾಂಜನ್ ಜೊತೆ ಹೋಗ್ತಾ ಇದ್ದೀವಿ.
ಇನ್ನೂ ಹುಷಾರಾಗಿಲ್ಲ ಗೈಸ್ ಇವಳು, ಸೊರ ಸೊರ ಅಂತವಳೆ. ನಾನು ಹುಷಾರಾಗ್ಬಿಟ್ಟೆ ಸದ್ಯ, ದೇವ್ರದೇ.
ನೀರು change, climate change, weather change, ಎಲ್ಲೆಲ್ಲೋ ಸುತ್ತಾ ಇರ್ತೀವಲ್ಲ, ಅದಕ್ಕೆ ತಲೆನೋವು, ಶೀತ.
ಅಂದರೂ ಈಗ ನಾವು ನೀರಲ್ಲೇ ಹೋಗ್ತಾ ಇದ್ದೀವಿ. ನಾವು ಇದು ಕ ಈ ದೇವಸ್ಥಾನ ಇರೋದು ಕಬಿನಿ ಹತ್ರ, ಕಬಿನಿ ಬ್ಯಾಕ್ ವಾಟರ್ ಹತ್ರ ಈ ದೇವಸ್ಥಾನ ಇರೋದು. ಸೊ ನಾವು ರೋಡ್ ಬೈ ರೋಡು ಹೋಗ್ಬೋದು, ನಾವು ರೋಡಲ್ಲಿ ಬೇಡ ಬೋಟಲ್ಲಿ ಹೋಗೋಣ ಅಂದ್ಬಿಟ್ಟು ಕಬಿನಿಯ ಮೇಲೆ ಹೋಗೋಣ ಅಂದ್ಬಿಟ್ಟು ಬೋಟಲ್ಲಿ ಹೋಗೋಣ ಅಂದ್ಬಿಟ್ಟು ಚೂಸ್ ಮಾಡಿದ್ದೀವಿ. ಸೊ ಇವಾಗ ನಾವು
ಎಸ್, ಚೆನ್ನಾಗಿರುತ್ತೆ. I am super excited. ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಆದರೆ ಎರಡು ಕಾರಲ್ಲಿ ಹೋಗಬೇಕು. ಒಂದು ಕಾರ್ಗೆ ನಾನು ಡ್ರೈವರು, ಒಂದು ಕಾರ್ಗೆ ಸಚಿನ್ ಡ್ರೈವರು. ಬೇರೆ ಬೇರೆ ಹೋಗ್ಬೇಕಲ್ಲ ಅಂತ ನಂಗೆ ಬೇಜಾರಾಗ್ತಾ ಇದೆ.
ಅಳ್ತವಳೆ ಅವಾಗಿಂದ. ಮಕ್ಕಳೆಲ್ಲ ಸೇರಿ ಹತ್ತು ಜನ ಇದ್ದೀವಿ ಗೈಸ್. ಸೊ ಎರಡು ಕಾರ್ ಬೇಕೇ ಬೇಕು. ಸೊ ನಮ್ಮ ಅಣ್ಣ ಇವತ್ತಿಲ್ಲ, ನಮ್ಮ ಅಣ್ಣ ಇವತ್ತು ನಮ್ಮ ಗದ್ದೆನೇ ಕುಯ್ಲು ಕುಯ್ತಾ ಇದ್ದಾರೆ. ಸೊ ಅದಕ್ಕೆ ಅಣ್ಣ busy. Gagana is the driver for another car. ನನ್ನ ಕಾರ್ ನಾನು ತಗೋತೀನಿ, ನಮ್ಮ ಅಣ್ಣನ ಕಾರ್ ಗಗನ ತಗೋತಾಳೆ.
ನನ್ನ ಲಂಗ ದಾವಣಿ ನೋಡಿ.
ಹ್ಞೂ ನೋಡಿಯಪ್ಪ ಔಟ್ಫಿಟ್, ಗಗನ ಔಟ್ಫಿಟ್ ಸೂಪರ್ ಕ್ಯೂಟಾಗಿ ಕಾಣಿಸ್ತಾ ಇದ್ದೀರಾ. ದೃಷ್ಟಿ ಆಗ್ಬಿಡುತ್ತಿಲ್ಲ, ನಾನು ದೃಷ್ಟಿ ತೆಗೆದ್ಬಿಡ್ತೀನಿ,
ಹ್ಞೂ, ದೃಷ್ಟಿ ಆಗ್ಬಿಡುತ್ತೆ ನಿಜ. ತೆಗಿಯಪ್ಪ.
ಅದಕ್ಕೆ ಹುಷಾರಿಲ್ಲ. ಹ್ಞೂ
ಹ್ಞೂ ಗೈಸ್, ಇದನ್ನೆಲ್ಲ ಇದು ಲಾಸ್ಟ್ ಟೈಮು ನನ್ನ ಫ್ರಾಕ್ದು ಲಿಂಕ್ ಕೇಳಿದ್ರಿ ಒಂದು ಮೂರು ಜನ. ಲಿಂಕ್ ಇಲ್ಲ, ಅದು ಸೀರೆ ತಗೊಂಡು ಹೊಲ್ಸಿದ್ದು. ಇಳಕಲ್ ಸೀರೆ ಥರದ್ದು ಬಾಕ್ಸ್ ಥರ ಪ್ಯಾಕ್ ಮಾಡ್ಬಿಟ್ಟಿರ್ತಾರಲ್ಲ ಸೀರೆ ಮಡ್ಚಿ ಮಡ್ಚಿ, ಆ ಥರ ಸೀರೆ ತಗೊಂಡು ಹೊಲ್ಸಿದ್ದು. ನಮ್ಮದು ಊರಿನ ಮನೆ ಗೃಹ ಪ್ರವೇಶಕ್ಕೆ ಹಿಂದಿನ ದಿನ ಹಾಕಿದ್ದೆ. ಅವತ್ತು ಒಂದಿನ ಹಾಕಿದ್ ಬಿಟ್ರೆ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ನೆನ್ನೆನೆ ಹಾಕಿದ್ದು ನಾನು. ಇನ್ನೊಂದು ಅಂದರೆ ಲಾಸ್ಟ್ ಫಂಕ್ಷನ್ಗೆ ಜಾತ್ರೆಗೆ ಹಾಕಿದ್ದಿದ್ದು, ಆಮೇಲೆ ಹಾಕೇ ಇಲ್ಲ ಅದನ್ನ. ಆಮೇಲೆ ಇದನ್ನೂ ನನ್ನ ಕಸಿನ್ ಮದುವೆಗೆ ಅಂತ ಹೊಲ್ಸಿದ್ದು, ಅವಾಗ ಒಂದ್ಸತಿ ಹಾಕಿದ್ ಬಿಟ್ರೆ ಇವತ್ತೇ ಹಾಕ್ತಾ ಇರೋದು. ಇದನ್ನು ಲಿಂಕ್ ಎಲ್ಲ ಇಲ್ಲ.
ಡ್ರೆಸ್ಗಳಿಗೆ ಜೀವ ಬರ್ತಾಯಿದೆ ಇವಾಗ.
ಇದು ಬನಾರಸಿ ಸೀರೆ. ಅವಾಗ ತಾನೇ ಸೀರೆ ಟ್ರೆಂಡ್ ಸ್ಟಾರ್ಟ್ ಆಗಿತ್ತು. ಈ ಸೀರೆ ಈ ಸೀರೆ ತಗೊಂಡು ನಾನು ಒಂದು, ನನ್ನ ತಂಗಿ ಒಂದು, ಎರಡು ಹೊಲ್ಸಿದೀವಿ. ಸೊ ಇದು ಹೊಲ್ಸ್ಕೊಂಡು, ಇದು ಮೀನಾ ಬಜಾರ್, ಜಮ್ಜಮ್ ಬಜಾರಲ್ಲಿ ದುಪಟ್ಟ ಮೆಟೀರಿಯಲ್ ತಗೊಂಡು, ಲೇಸ್ ತಗೊಂಡು ಎಲ್ಲಾನು ಮಾಡ್ಸಿರೋದು ಇದನ್ನ. ಸೊ ಸೆಕೆಂಡ್ ಟೈಮ್ ಇವತ್ತು ಹಾಕ್ತಾ ಇದೀನಿ.
ಎಷ್ಟು ಎಫರ್ಟ್ ಹಾಕ್ತೀರಾ ಗುರು ಒಂದು ಡ್ರೆಸ್ಗೆ.
ಚೆನ್ನಾಗ್ ಕಾಣ್ಬೇಕಂದ್ರೆ ಹಾಕ್ಲೇಬೇಕು. ನಂಗೆ ಇನ್ ಸ್ವಲ್ಪ ದಿನ ಹೋಗ್ಬಿಟ್ರೆ ಹಾಕದೇ ಇಲ್ಲ ನಾವು, ಏ ಚಿಕ್ಕ ಹುಡ್ಗಿ ತರ ಕಾಣ್ತೀವಿ ಅಂತ. ಅದಕ್ಕೆ ಜಾತ್ರೆಗೆ it suits ಅಂತ ಅನ್ಸ್ತು. ಜಾತ್ರೆಗೆ ಹಾಕಿ ಉಜ್ಜಿ ಅತ್ತಗೆ ಬಿಡೋಣ, ಆಮೇಲೆ ಹಾಕಲ್ಲ ನಾನು ಅಂದ್ಬಿಟ್ಟು ಹಾಕೊಂಡ್ ಬಂದಿದ್ದೀವಿ ಇವತ್ತು.
ಕೊಯ್ಲು ಅಂತ ಹೇಳಿದ್ನಲ್ಲ ನೋಡಿ, ಕೊಯ್ಲಾಗಿ ಈಗ ಅದು ಕಣಕ್ಕೆ ಬಂದೇ ಬಿಡ್ತು. ಒಂದು ಫಸ್ಟ್ ಲೋಡ್. ಅಯ್ಯೋ, ಇವತ್ತಿನ ಫಸ್ಟ್ ಲೋಡ್ ಬರ್ತಾ ಇದೆ ಇದು. ಪಾಪ ಎಲ್ಲ ಕಷ್ಟಪಟ್ಟು ಕುಯ್ತವ್ರೆ. ಇನ್ನೂ ಎಷ್ಟು ಲೋಡ್ ಬರುತ್ತೆ ಗೊತ್ತಿಲ್ಲ ಟೋಟಲು. ಇದು ಮೊದಲನೇ ಲೋಡ್ ಇವತ್ತಿಗೆ ಬರ್ತಾ ಇರೋದು. ಇದನ್ನು ಭತ್ತ ಕೆಡವಿ ಹುಲ್ಲು ಒಣಗಿಸಿ ಎತ್ಕೋಬೇಕು. ತುಂಬ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ಇನ್ಮೇಲೆ. ನಮ್ಮಣ್ಣ ಅದಕ್ಕೆ ಫುಲ್ ಬ್ಯುಸಿ ನೋಡಿ ರೈತ. ಇನ್ನೊಂದು ಕಾರು ಗಗನ ತಗೊಂಡ್ಲು. ನಾವು ಜಾತ್ರೆಗೆ ಯಾರ್ಯಾರು ಹೋಗ್ತಿದ್ದೀವಿ?
ನಾವೆಲ್ಲಾರು ಹೋಯ್ತಾ ಇದೀವಿ.
ನಮ್ಮಪ್ಪ, ನಮ್ಮ ಮೊದಲನೇ ಅತ್ತೆ, ಕೊನೆ ಅತ್ತೆ, ಮಧ್ಯದ ಅತ್ತೆ.
ಯಾರು ಹೋಗಿಲ್ವ ಒಂದ್ಸಲ? ಯಾರು ಒಂದ್ಸಲ ಹೋಗಿಲ್ವ?
ಏ ಸೂಪರ್
ನಾನು ನಾನು ಹೋಗ್ತಾ ಇರ್ತೀನಿ.
ಟ್ರ್ಯಾಕ್ಟ್ರು ಮತ್ತೆ ಇನ್ನೊಂದು ಲೋಡ್ ತರಕ್ ಹೋಗ್ತಾ ಇದೆ ಗದ್ದೆಗೆ. ಓಯ್ ಓ ಲೇಡಿ ಡ್ರೈವರು, ಓ ಹೆಣ್ಮಗು ಹೆಣ್ಮಗು, ಓ ಹುಷಾರಾಗಿ ಓಡ್ಸವ.
ಏಯ್
ನಾವು ಮುಂದೆ ಹೋಯ್ತೀವಿ, ನಮ್ಮನ್ನ ಫಾಲೋ ಮಾಡಿ ಅಷ್ಟೇ.
ಡೀಸೆಲ್ ಹಾಕ್ಸ್ಬೇಕು ಅಲ್ಲಿ ಕರ್ಕೊಂಡು.
ಗೈಸ್ ಬಂದ್ವಿ, ರೀಚ್ ಆದ್ವಿ. ನಾವೀಗ ಅದೇ ಹೇಳಿದ್ನಲ್ಲ ಬೋಟಲ್ಲಿ ಹೋಗ್ಬೇಕು ಅಂತ, ಆ ಜಾಗಕ್ಕೆ ರೀಚ್ ಆಗಿದ್ದೀವಿ. ಬೋಟಲ್ಲಿ ಹೋಗೋಕ್ಕೆ ಜಾಗ ತೋರಿಸ್ತೀನಿ.
ಸಚಿ
ಇದೇ ಜಾಗ ನೋಡಿ ನಾವು ಹೇಳಿದ್ದು, ಇಲ್ಲಿಂದ ನಾವು ಬೋಟಲ್ಲಿ ಹೋಗ್ಬೇಕು. ರೀಚ್ ಆಗಿದ್ದೀವಿ. ಇಲ್ಲಿ ನೋಡಿ ತುಂಬ ಜನ ಬಂದು ಇಲ್ಲಿಂದ ಬೋಟಲ್ಲಿ ಹೋಗ್ತಾರೆ. ಕೆಲವರು ಆ ಕಡೆ ಹ್ಯಾಂಡ್ ಪೋಸ್ಟ್ ಕಡೆಯಿಂದ ರೋಡಲ್ಲೇ ಹೋಗ್ತಾರೆ. ಲೇಡಿ ಡ್ರೈವರ್ ಸೇಫಾಗಿ ಕರ್ಕೊಂಬಿದ್ದಾರೆ. ಹೆಂಗಿದೆ ಜಾಗ?
ಸೂಪರ್. ಎಲ್ಲಿ ಬೋಟೆ ಕಾಣಿಸ್ತಿಲ್ಲ ಒಂದು,
ಇಲ್ಲಿಂದ ಈಗ ಓ ಬರಬೇಕು ಅನ್ಸುತ್ತೆ ಆ ಕಡೆಯಿಂದ.
ಎಲ್ಗಂತ ಹೋಗುತ್ತೆ?
ಅಲ್ಲಿ ಕಾಣಿಸುತ್ತೆ ಅನ್ಸುತ್ತೆ. ಅದೇ ಆ ಕಡೆಯಿಂದ ಕಾಣಿಸ್ತು ಪಿಂಕ್ ಕಲರು ಬಿಲ್ಡಿಂಗು, ಅಲ್ಲೆಲ್ಲೋ ಆ ಕಡೆ ಇರ್ಬೋದು, ನೋಡೋಣ. Let's go first. ನಾವು ಎಷ್ಟು ಲೇಟಾಗಿ ಬಂದ್ವಿ ಅಂದರೆ ಜನ ಎಲ್ಲ ಆಲ್ರೆಡಿ ಮುಗಿಸ್ಕೊಂಡು ಹೋಗ್ತಾರೆ ಪೂಜೆನ.
ಹ್ಮ್
ಇದೆ ನೋಡಿ ನಾನು ಹೇಳಿದ್ದು ದೇವಸ್ಥಾನ ಅದು. ಇಲ್ಲಿಂದ ಬೋಟಲ್ಲಿ ಹೋಗಬೇಕು, ಸ್ವಲ್ಪ ದೂರ ಅಷ್ಟೇ, ಒಂದು ten minutes five minutes journey ಅಷ್ಟೇ.
ಪುಷ್ಪತೆ ಪ್ರೇಮತೆ ಭ್ರಮರತೆ ಮೂರು ಜನ. ಏ ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು. ಭಯ ಸ್ಟಾರ್ಟಿಂಗ್ ಅಲ್ಲಿ ಭಯ.
ಹೆದರ್ಕತೆ ಇದ್ರಾ?
ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಹಂಗ್ ಹೋಗ್ಬೇಕಂತ ಗೊತ್ತಿಲ್ಲ, ನಾನು ಇಲ್ಲೇ ಹಚ್ಚಿದ್ನಲ್ಲ, ಆಫ್ ಆಗೋಯ್ತು ಗಾಡಿ.
ಹಾಂ, ಅಲ್ಲಿ ಗೊತ್ತಾಯ್ತಲ್ಲಿ ಬಿಟ್ಟಾಗ ಹೆದರ್ಕೊಂಡಿರ್ತಾರೆ.
ಇಲ್ಬಿಡ್ತೀನಿ ಇಲ್ರಿ, ಏ ಸುಮ್ ಕುತ್ಕೊಳ್ಳಿ, ನಾನು ಎಲ್ಲಾ ಕಡೆಗೂ ಒಬ್ಳೆ ಓಡಾಡ್ತಾ ಇದ್ದೆ, ನೀನ್ ಕರ್ಕೊಂಡು ಹೋಗ್ತೀನಿ, ಬೇರೆ ಕಾರ್ ಅಲ್ವಾ, ಅಡ್ಜಸ್ಟ್ ಆಗಕ್ ಟೈಮ್ ಬೇಕು ಅಂದೆ.
ಗೈಸ್ ಇದೆ ನೋಡಿ, ಇದೊಂದು ರೆಸಾರ್ಟು ಸಂದೇಶ್ ನಾಗರಾಜ್ ಅವ್ರದ್ದು, ವಾಟರ್ ಎಡ್ಜ್ ಅಂತ. ಇಷ್ಟು ಪಕ್ಕದಲ್ಲೇ ರೆಸಾರ್ಟ್ ಮಾಡ್ಕೊಂಡವ್ರೆ. One of the famous resort. ಹಾಂ, ರೆಸಾರ್ಟ್ಗೆಲ್ಲ ಹೋಗೋಕ್ಕಾಗಿಲ್ಲ.
ಎಲ್ಲ ಆಕ್ಟರ್ಸ್ ಅಂತವರೇ ಬರ್ತಾ ಇರ್ತಾರೆ ಇಲ್ಲಿ ಜಾಸ್ತಿ.
ಹೌದು, ಇಲ್ಲೆಲ್ಲ ಸೆಲೆಬ್ರಿಟೀಸು, ದೊಡ್ಡ ದೊಡ್ಡ ತುಂಬ ದುಡ್ಡಿರೋರು ಮಾತ್ರ ಇಂಥ ರೆಸಾರ್ಟ್ಸಿಗೆ ಬರೋದು. ನೋಡಿ ಪಾರ್ಕಿಂಗ್ ಎಷ್ಟು ಜನ ಬಂದಿದ್ದಾರೆ ಇವತ್ತು. ನಾವು ಒಟ್ಟು ಇಷ್ಟು ಜನ ಬಂದಿದ್ದೀವಿ ನೋಡಿ, ಎಂಟು ಜನ.
ನಾವೇ ಎಂಟರಿಂದ ಹತ್ತು ಜನ ಇದೀವಿ, ಒಂದ್ ಬೋಟಲ್ಲಿ ಒಂದ್ ಸ್ವಲ್ಪ ಜನ ಬೇಕು.
ಕ್ಯೂ ಸಿಸ್ಟಮ್, ಕ್ಯೂ ನಿಂತು ನೋಡಿ ಇಷ್ಟು ಜನ ಹೋಗೋಕೆ. ಈ ಒಂದು ಬೋಟ್ ಬಂದಿದೆ, ಹೋಗ್ಬೇಕು, ಡ್ರಾಪ್ ಮಾಡಿ ಇನ್ನೊಂದು ಬೋಟ್ ಬರುತ್ತೆ. ಒಂದು ಎರಡು ಬೋಟ್ ಇದೆ ಅನ್ಸುತ್ತೆ.
ಒಟ್ಟಿನಲ್ಲಿ ಕಾಯ್ಕೊಂಡು ನಿಧಾನ ಟೈಮ್ ಆಗುತ್ತೆ, ಹೋಗಿ ಬರಬೇಕು ಗೈಸ್. ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಜಾತ್ರೆಗೆ. ಓಕೆ,
ಫಸ್ಟ್ ಟೈಮ್ ಹಿಂಗ್ ಹೋಯ್ತಾ ಇರೋದು ನಾನು.
ಹ್ಞೂ ನಾನು ಅಷ್ಟೇ
ನಾನು ಇದು ಏನೋ ಸುಮ್ಮನೆ ಆಕ್ಟಿವಿಟೀಸ್ ಅಲ್ಲಿ ಹಿಂಗ್ ನೀರಲ್ಲಿ ಓಡಾಡಿದ್ದೀನಿ, ಬಿಟ್ರೆ ಸಿಗಂದೂರ್ಗ್ ಹೋದಾಗ ಹೋಗಿದ್ದೆ ಲಾನ್ಸ್ ಅಲ್ಲಿ.
ಜಾತ್ರೆಗೆ.
ಈಗ ಫಸ್ಟ್ ಟೈಮ್.
ಓಯ್ ಲಕ್ಕಿ ಕುಚ್ಚು ಬುಂಜಿ, ಏಯ್ ಬರ ವಸಿಷ್ಠ. ಓ, ಯಾವುದೋ ಹೀರೋ ಫೀಲ್ ಮಾಡ್ತಾನೆ ಹೋಗ್ಬಿಟ್ಟು ನೀರ ಹತ್ರ. ಜನ ನೋಡಿದ್ರೆ ಎಷ್ಟೊಂದಿವಿ, ಬೋಟ್ ನೋಡಿದ್ರೆ ಒಂದೋ ಎರಡೋ ಇದೆ. ಇವಾಗ ಒಂದು ಬೋಟ್ ಬಂತು, ಅವ್ರು ಇಳಿಸಿ ನಾವು ಹೋಗಿ. ಅದಕ್ಕೆ ಗಗನ ನಾನು ಚಕ್ಕಮಟ್ಟೆ ಹಾಕಿ ಕೂತ್ಕೋತೀನಿ, ಬಂದ್ಮೇಲೆ ಹೇಳಿ ಅಂತ ಕೂತೋಳೆ. ಶಾರ್ಟ್ ಕಟ್ಟ ಬೋಟ್ ಬರಬೇಕಲ್ಲ ಇನ್ನೊಂದು. ಇವ್ನು ನೋಡಿ, ಇಲ್ಲ ಯಾರ ಬುಂಡೆ ಕಲ್ಲು ಹೊಡ್ದೆ ಕಣೋ, ಅದ್ರ ಮೇಲೆ ಹೋಗ್ಕರ್ತು. ಏಯ್ ಬರ. ಈಗ ಇನ್ನೊಂದು ಬೋಟ್ ಬಂತು, ಇದ್ರಲ್ಲಿ ಸೀಟ್ ಸಿಗುತ್ತೆಲ್ಲ ಗೊತ್ತಿಲ್ಲ, ಸಿಗಲ್ಲ ಅನ್ಸುತ್ತೆ ಆಲ್ಮೋಸ್ಟು. ಹಾ, ಸೀಟ್ ಸಿಗುತ್ತಾ? ಓಕೆ. ಹಾ ಹಾ ಕೊನೆಗೂ ನಾವು ಹೋಗೋ ಬೋಟು ಬಂದಿದೆ. Finally we got a chance. Phone ಬಿದ್ರೆ ಮಾದಪ್ಪನ ಪಾದವೇ ಗತಿ. ಹಾ, ನಮ್ಮ ಬೋಟ್ ತುಂಬಿದೆ, ಸಾಕು ಹೊರಡಿ. ಅಯ್ಯೋ ದೇವ್ರೆ ಗೈಸ್, ಇಲ್ಲೇ ನೋಡಿ ಎರಡು ಕಾ ಎರಡು ಗಂಟೆ. ಹಾ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಪರವಾಗಿಲ್ಲ, ಎಂಜಾಯ್. ಹಾ, ಬೋಟ್ ಹೊರಟಿದೆ ನಮ್ಮ ಬೋಟು ಫೈನಲಿ. ಈಗ ನಾವು ಅಲ್ಲಿರೋ ದೇವಸ್ಥಾನಕ್ಕೆ ಹೋಗಬೇಕು. ಭೀಮನ ಕೊಲ್ಲಿ, ಅದೇ ಭೀಮನ ಕೊಲ್ಲಿ, ಭೀಮನ ಕೊಲ್ಲಿ ದೇವಸ್ಥಾನ.
ಅಲ್ಲಿ ಒಂದ್ ಬೋಟು ಹೋಗ್ತಾ ಇಲ್ಲ.
ಹ್ಞೂ, ಅಲ್ಲಿ ಹೋಗಿದ್ರೆ ನಾವು ಪಾಳೆ. ಏನು ಆಗಲ್ಲ, don't worry. ಈತ ಹೋಗ್ತಾ ಇರೋ ಸ್ಪೀಡ್ಗೆ ನೀರೆಲ್ಲ ಮುಖಕ್ಕೆ ಹೊಡಿತೈತೆ
ಮುಖ ತೊಳಿತಾ ಇದೀನಿ.
ನೋಡಿ ಇಲ್ಲೆಲ್ಲ. ಇನ್ನೇನ್ ಬಂದ್ಬಿಟ್ವಿ ನಮ್ಮ ಮಾದಪ್ಪನ ದರ್ಶನ ಮಾಡಕ್ಕೆ.
ಇಲ್ಲೂ ಮಹದೇಶ್ವರನೇ.
ಹಾ, ಮಾದೇಶ್ವರನೇ. ನಾವು ಬಂದು ನಾವು ಬಂದು ನಾವು ಬಂದು ರೀಚ್ ಆದ್ವಿ. ನೀರಿಂದ ಇಳಿದು. Super super experience. ಬನ್ನಿ ಬನ್ನಿ, ಆಯ್ತು ಬಂದ್ವಾ.
ತೇರಿಗೆಲ್ಲ ರೆಡಿ ಮಾಡಿದ್ದಾರೆ.
ಇಲ್ಲೂ ತೇರಿದೆ ಗೈಸ್. ಇದೆ ನೋಡಿ ದೇವಸ್ಥಾನ, ಭೀಮನಕೊಲ್ಲಿ ಮಾದಪ್ಪನ ದೇವಸ್ಥಾನ ಇದೆ, ನೋಡ್ಕೊಬಿಡಿ. ಜಾಗ ಅಂತೂ ಸುಂದರ ರಮಣೀಯ, ಸುತ್ತ ಕಬಿನಿ ನೀರು, ಮಧ್ಯದಲ್ಲಿ ದೇವಸ್ಥಾನ.
ಚೆನ್ನಾಗ್ ಮಾಡಿದಾರಲ್ವಾ? ತುಂಬಾ ದೊಡ್ಡದಾಗ್ ಮಾಡಿದ್ದಾರೆ.
ಹ್ಮ್ ತುಂಬಾ ಹಳೆಯ ದೇವಸ್ಥಾನ ಗೈಸ್ ಇದುವೆ. ತೇರ್ ನೋಡಿ, ಇಲ್ಲಿದೆ ತೇರು, ಸಕ್ಕತ್ತಾಯ್ತಲ್ವಾ?
ಹ್ಮ್
ಆ್ಯಂಡ್ ಇವತ್ತು ಊಟದ ವ್ಯವಸ್ಥೆ ಎಲ್ಲ ಇದೆ. ಇವತ್ತು ದೊಡ್ಡದಾಗಿ ಊಟ ಆಗ್ತಿದ್ರೆ.
ಹಾಂ,
ಗೈಸ್, ನಾವು ಬಂದಂಗೆ ಫಸ್ಟು
ಸಹನ ನಮ್ಮನ್ನು ಕರೀತು.
ಬನ್ನಿ ಈ ಕಡೆ ಹೋಗ್ಬಿಡೆ.
<laughs> ಪ್ರಸಾದಕ್ಕೆ ಖಾಲಿ ಜಾಗ ಇತ್ತು. ಸೊ ಇನ್ನು ದರ್ಶನಕ್ಕೆಲ್ಲ ಹೋದ್ರೆ ಪ್ರಸಾದಕ್ಕೆ ಸಿಗಲ್ಲ ಅಂದ್ಬಿಟ್ಟು ಫಸ್ಟ್ ಪ್ರಸಾದಕ್ಕೆ ಬಂದಿದ್ದೀವಿ.
ಎಲ್ಲ ಆಯ್ತಾರ ಊಟ ಕೊಡೋಕ.
ಪ್ರಸಾದ ಊಟ ಮಾಡಿ ನೆಕ್ಸ್ಟು ಮಾದಪ್ಪನ ದರ್ಶನ ಮಾಡ್ತೀವಿ.
ಎಷ್ಟು ಊಟ ಮಾಡಿ ಆಮೇಲೆ ಮಾದಪ್ಪನ ದರ್ಶನ.
ಹಾಂ, ಲಾಸ್ಟ್ ಇಯರ್ ಬಂದಿದ್ರಾ?
ಹಾಂ, ಬಂದಿದ್ದು ಮಂಗಳವಾರ ಬಂದಿದ್ದಾಗ ಸೋಮವಾರ ಬಂದೀನಿ.
ಹೌದಾ, ಮಂಗಳವಾರ ಬಂದಿದ್ರಾ?
ಫುಲ್ಲು ಜನ ರಶ್ ಇದೆ.
ಹಾಂ,
ಹಾಂ ಹಾಂ
ಆಮೇಲೆ ಯಾವ ಫಸ್ಟ್ ಬಂದಿದ್ದು ಭೀಮನ ಕಾಲಿಗೆ ನೀವು?
ಇನ್ನೇನು ಅಯ್ಯೋ ಸುಮಾರು ಸಾರಿ ಬಂದೀನಿ.
ಸುಮಾರು ಸಮಯ ಬಂದಿರಾ?
ಬೋಟ್ ಇರಲಿಲ್ಲ, ಅರ್ಲ ಮೇಲೆ ಬಂದೀನಿ.
ಹ್ಞೂ, ಅರ್ಗ್ನಲ್ಲಿ ಫಸ್ಟ್ ಯಾವ್ದು ಬಂದಿದ್ದು
ತೆಪ್ಪ ಮೇಲೆ ಮೂರು ಮೂರು ಸೀಟು, ನಾಲ್ಕು ನಾಲ್ಕು ಸೀಟು. ಅಷ್ಟು ಅಯ್ಯೋ ಗೊತ್ತಿಲ್ಲ, ನೆನಪಿಲ್ಲ.
ನೆನಪಿಲ್ವಾ?
ಸುಮಾರು ವರ್ಷ ಆಗ್ಬಿಡೋದು, ಒಂದು ಇಪ್ಪತ್ತ್ಮೂವತ್ತು ವರ್ಷ ಆಗ್ಬಿಡೋದು.
ಸುಮಾರು ವರ್ಷ. ಹ್ಞೂ, ಕೊನೆಗೂ ಬಂತು ಪ್ರಸಾದ, ಮಹದೇಶ್ವರನ ಪ್ರಸಾದ.
ನೋಡಪ್ಪ, ಮಹದೇಶ್ವರನ ಪ್ರಸಾದ ಬಂತು.
ಟೈಮ್ ಎಷ್ಟು ಗೊತ್ತಾ ಗೈಸ್? ಮೂರು ಗಂಟೆ ಹತ್ತತ್ರ.
ಮೂರು ಗಂಟೆಗೆ ಮೂರು ಗಂಟೆಗೆ ಮಹದೇಶ್ವರನ ಪ್ರಸಾದ ಪ್ರಸಾದ ಬಂದಿದೆ ಬಂದಿದೆ.
ಇನ್ನು ನಾವು ದರ್ಶನ ಮಾಡಿ ಬಂದಿದೆ. ಇವಾಗ ಊಟ ಮುಗಿಸಿ ನಾವು ದರ್ಶನಕ್ಕೆ ಹೋಯ್ತಾ ಇದ್ದೀವಿ.
ಊಟ ಮಾಡ್ದ ಸರ್.
ಊಟ ಮಾಡಿದ್ರ ನೀವು?
ಓ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ನಾವು ಜಾತ್ರೆಗೆ ಹೋಗಿದ್ವಿ, ಸುತ್ತಾಡ್ಕೊ ಬರ.
ಹಾಂ ನೋಡ್ರಿ, ಬನ್ನಿ ಬೇಗ. ವಾ ಊಟ ಮಾಡ್ಬಿಟ್ರೆ ನಡೀತಾ ಇಲ್ಲ.
ಹೊಡ್ದೆ ಹೊಡ್ದು ಸಾಂಬಾರ್ ಚೆನ್ನಾಗಿತ್ತಲ್ಲ ಅಂತ ಒಂದೇ ಸತಿ ಬಕ್ಕೊಂಡು.
ಇದೆ ನೋಡಿ ಭೀಮನಕೊಲ್ಲಿ ಮಾದಪ್ಪನ ದೇವಸ್ಥಾನ ಗರ್ಭಗುಡಿ. ಆ್ಯಕ್ಚುಲಿ ದೇವಸ್ಥಾನ ಹೊರಗಡೆ ತೋರಿಸ್ತಿಲ್ಲ. ಮಾದಪ್ಪನಿಗೊಂದ್ಸಲ ಉಗೇನ್ ಉಗೇ. ಹೊರಗಡೆಯಿಂದ ದೇವಸ್ಥಾನ ಹೆಂಗಿದೆ ನೋಡಿ. ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನ, ಭೀಮನಕೊಲ್ಲಿ, ಎಚ್ ಡಿ ಕೋಟೆ ತಾಲೂಕು. ಎಲ್ಲ ಅವರ ನಾನೆಲ್ಲ ನಮ್ ಶಿವಕುಮಾರ್ ಅನ್ಕಂಡೆ. ನಾವು ಬಂದ್ಮೇಲೆ ರಶ್ ಆಗ್ಬಿಟ್ರು. ಸದ್ಯ ನಮ್ಗೆ ಹೆಂಗೋ ನೀಟಾಗಿ ದರ್ಶನ ಆಯ್ತು ಚೆನ್ನಾಗಿ. ಎಲ್ಲ ಹರ್ಕೊಂಡಿರ್ತಾರೆ ಅನ್ಸುತ್ತೆ ಮಹಾದೇಶ್ವರ ಉತ್ಸವ ಮಾಡಕ್ಕೆ. ನೋಡೋಣ ನೋಡ್ರಿ, ಬನ್ನಿ ಜಾತ್ರೆ ಒಂದು ರೌಂಡ್ ಹಾಕೋಣ ಜಾತ್ರೆ. ಹಾ ಬನ್ನಿ ಸರ್, ನಿಮ್ಗೆ ಏನು ಬೇಕು? ಜೆ ಸಿ ಬಿ ಬೇಕಾ? ಹಾಂ ಲೋಕಾರ್ತ್, ಜೆ ಸಿ ಬಿ ಬೇಕಾ, ಜೀಪ್ ಬೇಕಾ, ಕಾರ್ ಬೇಕಾ, ಕಾರ್ ಬೇಕಾ, ಏನು ಬೇಕು? ಹಾಂ ಕಾರು. ಹಾಂ ಓಕೆ ಓಕೆ ಬಾಸ್. ನಮ್ಮ ಕಡೆ ಜಾತ್ರೆಗೆ ಬಂದರೆ ಸ್ವೀಟ್ ತಗೊಳ್ದೆ ಯಾರು ವಾಪಸ್ ಮನೆಗೆ ಹೋಗಲ್ಲ ನೋಡಿ. ಎಷ್ಟು ತಗೊಂಡ್ರಿ?
ಜಿಲೇಬಿ ನೋಡ,
ಹ್ಞೂ ತಿನ್ನಕ್ಕೆ ಇಲ್ಲಿ
ತಿನ್ನಕ್ಕೆ ಮಾವನ ಮಗ ಜಿಲೇಬಿ ಕೊಡ್ತಾರೆ.
ತೆಗೀರಿ, ಕೊಡಿ ನೋಡೋಣ, ಟೇಸ್ಟ್ ಮಾಡೋಣ, ಟೇಸ್ಟ್ ಮಾಡೋಣ ಕೊಡಿ.
ಯಾವ್ದು ಇದು ಹಾಕ್ಸ್ಕೊಂಡು ಇರ್ಲಿ ಬಿಡು.
ಎಷ್ಟು ಎಷ್ಟು ಕಲರ್ ಐತೆ ನೋಡಿ.
ಕೋಣ ಅರ್ಧ ಕೆ ಜಿ ಅದ,
ಏನೇನು ತಗೊಂಡ್ರಿ ರೆಡಿ?
ಅರ್ಧ ಕೆ ಜಿ ಬಾದರ್ಸ, ಒಂದು ಕೆ ಜಿ ಬಾದರ್ಸ, ಒಂದು ಕೆ ಜಿ ಜಿಲೇಬಿ.
ಹಾಂ, ಓ ಅಯ್ಯೋ ನಮ್ಮ ಮಮ್ಮಿಯ. ಹಾಂ ಆಯ್ತು ಹೇಳಿ.
ಎಲ್ಲ ಬಿಡು, ಅಲ್ಲಿ ನೋಡಲ್ಲ.
ಏಯ್ ಇವ್ನು ಯಾರ ಮಗ ಇವನು? ಹಾಂ ದತ್ತಿಗಿದ್ದು ಕೊಟ್ಬಿಟ್ರೆ ಹೆಂಗೆ?
ಅಯ್ಯೋ
ಏಯ್ ಬರ.
ಏ ಚಪ್ಲಿ.
ಇವನಿಗೆ ಮಮ್ಮಿನೂ ಬೇಡ ಅಪ್ಪನೂ ಬೇಡ.
ತಿನ್ನಕ್ಕೆ
ಏನ್ ತಗೊಂಡ್ರಿ ಹೇಳಪ್ಪ?
ಒಂದು ಕೆ ಜಿ ಬಾದ್ರಸ, ಒಂದು ಕೆ ಜಿ ಜಿಲಾಬಿ, ಒಂದು ಕೆ ಜಿ ಖಾರ, ಒಂದೊಂದು ಕೆ ಜಿ ಮನೆಗೆ ತಿನ್ನೋಣ ತಗೊಂಡಿದ್ದೀನಿ.
ಹಾ ಹ್ಞೂ ಹಾಂ ಒಂದೊಂದು ಕೆ ಜಿ.
ಮೀನು ಕೊಲಿ ಮಾದೇಶ್ವರ
ನಾವು ಒಂದ್ ಗ್ರಾಮು ತಗೊಂಡಿಲ್ಲ. ಇಲ್ಲೇ ಇಲ್ಲೇ ಜಿಲೇಬಿ ತಿಂದ್ವಿ ಅಷ್ಟೇ ಸಾಕು ನಮ್ಗೆ.
ನಿಂದೇನಿಲ್ಲ.
ಅಯ್ಯೋ, ಇಲ್ಲೇ ಜಾಸ್ತಿ ಜಿಲೇಬಿ ತಿನ್ಬಿಟ್ವಿ, ಅದೇ ಸಾಕು ನಮಗೆ.
ಹಾಂ ತಗೋ ಮಿಚ್ಚರ ಏನ
ಗಗನ ಮಿಚ್ಚರ್ ತಗೋ ಗಗನ.
ನಾವ್ ಅಂತರ್ಸಂತೆ ಜಾತ್ರೆ ತಗೋಗಿದ್ ಮಿಕ್ಸರೇ ಖಾಲಿ ಮಾಡಿಲ್ಲ. ಏ ಬಳೆ ತೊಡ್ಸಿ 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 ಒಂದ್ ಬಾಕ್ಸ್ ಎಲ್ಲ ತುಂಬಿಟ್ಟಿದೀನಿ.
ಹ್ಞೂ ನಡು ನಡು.
ಬೇಡ ಬೇಡ
ಬೇಡ ಬೇಡ ಬಳೆ.
ಎಲ್ಲ ಸ್ವೀಟ್ ಅಂಗಡಿನೇ. ಎಷ್ಟು ಕೆ ಜಿ ಸ್ವೀಟ್ ಬೇಕು? ಕೆ ಜಿಗೆ ಇನ್ನೂರು ರೂಪಾಯಿ.
ತಗೊಂಡಿಲ್ಲ.
ರೈಸ್ ಮುಗಿದೋಯ್ತು ನಮ್ಮ ಭೀಮನಕೊಲ್ಲಿ ಜಾತ್ರೆ. ಇಷ್ಟೇ, ಸಿಂಪಲ್ ಪೀಸ್ಫುಲ್.
ಯಾಕ ಮಿಚ್ಚ ಒಂದೇನಿಲ್ಲ.
ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಈಗ್ಲೇ ಇಷ್ಟ್ ಬಿಸಿಲು, ಸಮ್ಮರ್ ಅಲ್ಲಿ ಏನಾಗುತ್ತೋ ಗೊತ್ತಾಯ್ತಿಲ್ಲ.
ನಾವು ಹೋಗ್ಬೇಕಾಗಿರೋ ಟ್ರಿಪ್ಪು ಏನಾಗುತ್ತೋ ಗೊತ್ತಿಲ್ಲ, ಎಷ್ಟು ಬಿಸಿಲಿರುತ್ತೋ ನಾವು ಟ್ರಿಪ್ ಹೋಗ್ಬೇಕಾರೆ.
ಅಯ್ಯೋ ಅಲ್ಲಿ ಒಳ್ಳೆ ಬಿಸಿಲು ಹೋಗ್ತೀವಿ ಇನ್ನೊಂದು ತಿಂಗ್ಳಿಗೆ ಏನಾದೀವೋ ಗಗನಂತೂ ನೋಡ್ಬಾರ ಕರಿ ಪಾಕ.
ಹೆವಿ ಬಿಸಿಲಿರುತ್ತೆ.
ನಾವೇನು ಎಲ್ಲಿದ್ರು ಏನು ಮಗಲ್ಲ
ಹಾಂ, ಗಗನ ಸುಟ್ಟು ಕರ್ಕಲ ಆಗ್ಬಿಡ್ತಾಳೆ ಅಷ್ಟೇ,
ಸುಟ್ಟು ಕರ್ಕಲಾಗಲ್ಲ, ನಾನು ಕೆಂಪಾಗ್ತೀನಿ.
ನೋಡು.
ಕೆಂಪಾಗ್ಬಿಡ್ತಾಳೆ.
ಹಾಂ ಇಲ್ಲ ಅದು ಕಲರ್ ಹಾಂ ಅದೇ ಒಂದು ಸ್ಕಿನ್ನಿ ಅದು
ಕೆಂಪಾದ್ಮೇಲೆ ಕಪ್ಪಾಗೋದು.
ಅಂದರೂ ಈಗಲೇ ಈ ಪಾಟಿ ಬಿಸಿಲೈತಲ್ಲ, ಇನ್ನು ಫೆಬ್ರವರಿ ಎಂಡಲ್ಲಿ
ಒಂದು ಸ್ಟಾರ್ಟ್ ಬಿಸಿಲು, ಒಂದು ಬಿಸಿಲು ಸ್ಟಾರ್ಟು.
ಕ್ಯಾಪು ಎಲ್ಲ ತಗೊಂಡೋಗ್ಬೇಕು, ಛತ್ರಿ ಗಿತ್ರಿ ಎಲ್ಲ.
ಎಂತ ಮಾಡೋದು ಗೈಸ್, ಎಂತ ಮಾಡೋದು ಗೈಸ್, ಬಿಸಿಲು ಫುಲ್ ಬಿಸಿಲಿರುತ್ತೆ.
ಹ್ಞೂ ಅದೊಂದು ಕ್ಯಾಪ್ ತಗೋಬೇಕು ಹಾಂ
ಈಗ ನಾವು ಮತ್ತೆ ಈಗ ಬೋಟಲ್ಲಿ ಹೋಗ್ಬೇಕು, ನಾವು ಕಾರ್ ಹಾಕಿರೋ ಕಡೆ.
ಕ್ಯಾಪ್ ತಗೋ.
ಅಯ್ಯಪ್ಪ, ಇಷ್ಟು ಜನವನ್ನು ಇಷ್ಟು ಜನ ಬೇಯಿಸಿ ನಾವು ಸೀಟ್ ಹಿಡ್ಕೊಂಡಿದೀವಿ.
ಬಂದೆ ಹೆಂಗೋ ಕೂತ್ಕೊಂಡಿದೀನಿ.
ಯಪ್ಪ ದೇವ್ರೆ,
ಬಿಸಿಲು ಗೈಸ್ ಅಪ್ಪ,
ಬಿಸಿಲು ಆಡ್ದೆ ಎತ್ತಾಗ್ತಾಯಿದೆ. ಬೋಟ್ಗೆ ಸಿಕ್ಕಾಪಟ್ಟೆ ಬೇಡಿಕೆ. ಯಪ್ಪ,
ಜಾಸ್ತಿನೂ ಬಿಟ್ಟಿಲ್ಲ, ಮೂರೇ ಮೂರ್ ಬೋಟ್ ಬಿಟ್ಟವ್ರೆ.
ಅದೇ ಅವ್ರಿಗೆ ಇಲ್ಲಿರೋ ಶಾಸಕರು ಹಂಗೆ ಅವ್ರ ನಮ್ಮ ಮನೇಲಿ ಏನ್ ಮಾಡಿದಾರ ಆ ತರದವ್ರು.
ಶಾಸಕರು.
ಗೌರ್ಮೆಂಟ್ ಅಂತ ಕಚಡ ಗೌರ್ಮೆಂಟ್ ಇರೋದು. ಬೇಕಾದ್ರೆ ಇಲ್ಲೇ ದರ್ಗಾ ದರ್ಗದ್ದೇನೋ ಏನೋ ನಡೀತಾ ಇದೆ ಅಂದ್ರೆ ಐದ್ ಬೋಟ ಎಂಟು ಬೋಟ ಬಿಟ್ಟಿರೋದು.
ಎಲ್ಲ ಹಂಗೆ ಅನ್ಸಿ ಅಂತಾರೆ, ಗೆಲ್ಲುವಾಗ ಮಾತ್ರ ಅವ್ರನ್ನೇ ಗೆಲ್ಲಿಸ್ಬಿಡ್ತಾರೆ.
ಅದೇ. ಇಲ್ಲ, ನಾವೆಲ್ಲ ಹಾಕಲ್ಲ ಮೇಡಮ್, ನಿಜವಲ್ಲ.
ಹಾ, ಮುಗೀತು ಮುಗೀತು ಭೀಮನಕೊಲ್ಲಿ ಜಾತ್ರೆ ಮುಗೀತು.
ಮುಗೀತು ವಾದ
ಅತ್ತೆ ಹೆಂಗಿತ್ತು ಜಾತ್ರೆ?
ತುಂಬಾ ಚೆನ್ನಾಗಿತ್ತು ಬಿಂಕೋಳಿ ಜಾತ್ರೆ.
ಹಾ, ದೇವ್ರನ್ನೆಲ್ಲ ಕೇಳ್ಕೊಂಡ್ರಾ?
ಓ ದೇವರೆಲ್ಲ ಮಾದಪ್ಪನ ನೋಡ್ಕೊಂಡು.
ಮುಂಚೆ ಬಂದಿದ್ರಾ?
ಇಲ್ಲ, ಇದೇ ಫಸ್ಟ್.
ಇದೇ ಫಸ್ಟಾ?
ಓ ಇದೆ.
ಇಲ್ಲೇ ಹುಟ್ಟಿ ಬೆಳೆದು ಇದೇ ಫಸ್ಟ್ ಬಂದಿದ್ರಲ್ಲ ನೀವು.
ಏ ನಮ್ಗೆ ಗೊತ್ತೇ ಇಲ್ಲ, ಈ ಸರಿನೇ ಬಂದು ಚೆನ್ನಾಗಿತ್ತು.
ಹ್ಮ್, ಓಕೆ. ಚೆನ್ನಾಯ್ತಾ ಬ್ರೋ?
ಹಾ, ಚೆನ್ನಾಗಿತ್ತು ಬ್ರೋ. ನೋಡಿದೀವಿ ನಿಮ್ಮನ್ನ ರೀಲ್ಸ್ ಅಲ್ಲೆಲ್ಲ.
ಹ್ಮ್, ಹೌದಾ? Thanks bro.
ಯಾವ್ರವರು?
ಇಲ್ಲ, ಸೊಗಳಿ.
ಸೋಗಾಳಿನಾ? Okay bro. ಇವ್ನು ನೋಡಿ ಹೋಗ್ಬೇಕಾದ್ರೆ ಪ್ಯಾಂಟ್ ಇತ್ತು, ಈಗ ಚಡ್ಡಿಲ್ ಬರ್ತಾವನೆ. ಅವತಾರ ಪುರುಷ ಅಂತ ಇವನು ಕರಿಬೋದು. ಏಯ್ ಒಳ್ಳೆ ಕತೆ.
ಎಲ್ಲ ನಿನ್ ಪ್ಯಾಂಟು ಪ್ಯಾಂಟ್ ಇಲ್ಲಿ ಯಾಕೆ ಬಿಚ್ಚಿದೆ?
ಜಾತ್ರೆ ಮುಗಿಸ್ಕೊ ಬಂದ್ರೆ ನಮ್ಮ ಅಪ್ಪನ ಕಸ್ಟಮರ್ಸ್ ಕತೆ ನೋಡಿ ಪಾಪ ಕಿರ್ಚ್ತಾರೆ, ಊಟ ಕೊಡಿ ಗೌಡ್ರೆ, ಊಟ ಕೊಡಿ ಗೌಡ್ರೆ.
ಎಲ್ಲ ಕಟ್ಕೊಬಿಟ್ಟು ಆದಾಗ ಬಂದವ್ರಿಗೆ ಏನು ಸಾವ ನಾನು ನೋಡಿಯ ಬನ್ನ ಅಂತ.
ಆ, ಕವಿರತ್ನ ಕಾಳಿದಾಸ ಫಿಲಮ್ ಎಲ್ಲ ಆಯ್ತಲ್ಲ, ಹಂಗಾಯ್ತು.
ನೋಡಪ್ಪ. ಹಾ, ಹಂಗ. ನೋಡ್ತಡಿಯ ಅಲ್ಲ ಕೆಂಚ.
ಓ ಬತ್ತಿ ಇರೋ, ದೊರೆ ಮೊಮ್ಮಗಳು ಮದುವೆ ಮಾಡ್ಕೊ ಬತ್ತಿ ಇರೋ ಅಂತ. ಇರೋ, ಊಟ ಹಾಕ್ತಾರೆ ಇರೋ, ಆಯ್ತು. ಹೊಸ್ದಂಗ್ ಮರಿ ಹಾಕಿದೆ ನೋಡಿ, ಪುಟ್ಟ ಮರಿ ಹಾಕ್ತಾರೆ. ಮೇವು ಹಾಕ್ತಾರೆ ಈಗ, ಮೇವು ಹಾಕ್ತಾರೆ ಈಗ. ಓಕೆ, ಇನ್ನು ಫೆಬ್ರವರಿ ಕಂಡ್ರು, ಮೇ ಅಲ್ಲ, ಯಾಕ್ರೋ ಮೇ ಅಂತೀರಾ?
Bye
ಬಾಯ್.
bye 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 bye
ಎಲ್ಲರೂ ಬಾಯ್ ಮಾಡ್ಬಿಡಿ.
ನಾವೀಗ ಹೋಗಿದ್ರೆ ಅತ್ತಾಗೆ ಬುಧವಾರ ಬೆಳಗ್ಗೆ ಬಂದ್ಬಿಡ್ಬೋದು.
ಹಾಂ, ಸರಿ ಬಿಡು, ಆಯ್ತು. ಬಾಯ್ ಬಿಡುಗ.
ಬಾಯ್ ಲೋಕಿ,
bye bye ಮಾಡು. ಬಾಯ್ ಬಾಯ್.
ಬಾಯ್.
ಅಂಡ್ ಗೈಸ್, ನಾವೀಗ ಮೈಸೂರಿಗೆ ಹೊರಟ್ವಿ. ಇವರೆಲ್ಲ ಇಲ್ಲೇ ಇದ್ದಾರೆ. ಹಾ, ಅದ್ಕೇಳಿ ಬನ್ನಿ, ಹಿಂಗೆ ಮನೆ ಮುಂದೆನೆ ಬಿಡ್ತೀವಿ.
ಬಾಯ್. ಹಾ, ಆಯ್ತು.
ಬಾಯ್ ಬಾಯ್.
ಆಟ ಆಟ.
ಬಾಯ್, ಹುಷಾರು.